ಸಚಿವ SSMallikarjun ಹಾಗೂ ಶಾಸಕ ಬಿಪಿ ಹರೀಶ್ ನಡುವಿನ ಟಾಕ್ ವಾರ್ ನಿಲ್ಲೋ ಲಕ್ಷಣಗಳು ಕಾಣ್ತಾ ಇಲ್ಲ. ಭೂ ಕಬಳಿಕೆ ಆರೋಪದ ವಿರುದ್ಧ SSMallikarjun ಮೇಲೆ ಶಾಸಕ ಬಿಪಿ ಹರೀಶ್ ಮುಗಿಬಿದ್ದಿದ್ದರೆ, ಅತ್ತ congress ಕಾರ್ಯಕರ್ತರು ಶಾಸಕ ಬಿಪಿ ಹರೀಶ್ ಮಿಸ್ಸಿಂಗ್ ಎಂಬ ಸ್ಟಿಕ್ಕರ್ ಅಂಟಿಸುವ ಮೂಲಕ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಹಾಗಿದ್ದರೆ ಟಾಕ್ ವಾರ್ ಹೇಗಿದೆ ಅಂತೀರಾ? ಈ ಸ್ಟೋರಿ ನೋಡಿ.
ನಿಜವಾಗೂ ಹುಚ್ಚುನಾಯಿ ಕಡ್ದವ್ರ ಥರನೇ ನಾನು ಮಾಡ್ತಾ ಇರೋದು. ಆ ಹುಚ್ಚುನಾಯಿ ಯಾರು ಅನ್ನೋದೇ ಇಂಪಾರ್ಟೆಂಟ್. ಆ ಹುಚ್ಚುನಾಯಿ ಯಾರು? ರಾಜ್ಯದಲ್ಲಿ ಲೂಟಿ ಮಾಡ್ತಾ ಇರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾ? ಇವತ್ತು ಆ ಹುಚ್ಚುನಾಯಿನ ಸರಿ ಮಾಡಬೇಕಲ್ಲ. ಆ ಹುಚ್ಚುನಾಯಿಯನ್ನು ಅಷ್ಟು ಸುಲಭವಾಗಿ ಬಿಡಲ್ಲ. ಆ ಹುಚ್ಚುನಾಯಿಯ ಹುಚ್ಚು ಹೋಗೋ ರೀತಿಯಲ್ಲಿ ಅವ್ರ ಭ್ರಷ್ಟಾಚಾರವನ್ನು ಬಯಲಿಗೆಳಿತೀವಿ. ಆ ಹುಚ್ಚುನಾಯಿ ಕಚ್ತಾನೆ ಇರುತ್ತೆ, ಅದ್ರ ಹುಚ್ಚು ಬಿಡಿಸ್ತಾನೆ ಇರ್ತೀವಿ.
ಏನೋ ಬೊಗಳ್ತದವಲ್ಲ, ಅವನೊಬ್ಬನ ಅಲ್ಲಿ ಹೋಗ್ಯಾನ ಬೊಗಳ ಕಚ್ಚಿ. ಈಗ ಹಂಗಾರೆ ಅದು ಅದೇ ಸರಿ ಐತಿ ಅಂದ್ರೆ ಏನು ಮಾಡ್ತೀರಿ ಹಂಗಾರೆ ನೀವು? ಇತ್ಲಾಗ ಅವ್ನು ರಾಜೀನಾಮೆನಾರ ಕೊಡ್ಬೇಕು.
ರಾತ್ರೋರಾತ್ರಿ ಯಾವ ರೀತಿ ಹಳ್ಳ ಹೋಗಿತ್ತೋ ಮುಚ್ಚಿದ್ರೋ ಅದನ್ನು ಜೆ ಸಿ ಬಿ ಮೂಲಕ ತೆಗೆಯುವ ಪ್ರಯತ್ನ ಪ್ರಾರಂಭ ಮಾಡಿದರು. ಯಾರು ಮುಚ್ಚಿದಾರೋ ಅವರು. ನಾನು ಹೇಳಿರ್ತಕ್ಕಂಥ ಒಡೆತನ ನಮ್ಮ ಜಿಲ್ಲಾ ಸಚಿವರು ಮತ್ತು ShamanurShivashankarappa ಮನೆತನದವರ ಒಡೆತನದಲ್ಲಿರ್ತಕ್ಕಂಥ ಕಾರ್ಖಾನೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೆದಿರ್ಬೋದು, ಅವರು ಒಡೆತನದ ಕಾರ್ಖಾನೆಯಲ್ಲೇ ಈ ರೀತಿ ಅನೇಕ ಅವ್ಯವಹಾರಗಳು ಇರ್ತಕ್ಕಂಥದ್ದು. ದಿನಕ್ಕೊಂದು ಪತ್ರಿಕಾಗೋಷ್ಠಿ ಮಾಡಬೇಕಾಗ್ತದೆ. ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಅನ್ಯಾಯ.
ನಾವು ಎಲ್ಲೆಲ್ಲಿ ಆಸ್ತಿ ಮಾಡೇನಿ ಅಂತ ನನಗೆ ಗೊತ್ತಿಲ್ಲ. ಏನೋ ಒಂದು ಜೀಪ್ ಕೊಡ್ತಾನೆ, ಒಂದು ಕಾರ್ ಕೊಡ್ತಾನೆ, ರೆಕಾರ್ಡ್ಸ್ಗಳು ನಮ್ಮ ಆಫೀಸ್ನಾಗ ಇರ್ಬೇಕು, ಏನೋ ಇದ್ದೇ ಇರ್ತಾವೆ, ಅವನು ಕೊಡ್ತಾನೆ, ನೋಡ್ಕೊಂಬರಕ್ಕೆ ಕೇಳೋನು. ಬುತ್ತಿನೂ ಬೇಕಾದ್ರೆ ಕೊಟ್ಟು ಕೊಡ್ತಾನೆ, ಬೇಕಾದ್ರೆ ಕೋಳಿ ಕುರಿ ಬೇಕು ಅಂದ್ರೆ ಅವನು ಹಾಕ್ಸ್ಕೊಡ್ತಾನೆ. ಕೈ ಎತ್ತಿದ್ರು ಮ್ಯಾಕ್ ಎದ್ದಿರ್ಬಾರ್ದು, ಹಂಗೆ ಕೈ ಎತ್ತಾನೆ. ಈಗ ನನ್ನ ಕಾನ್ಸ್ಟಿಟ್ಯೂನ್ಸಿ ಕಾಲಿಟ್ರೆ ನಾನು ಸುಮ್ಮನಿರ್ಬೇಕಾ? ಏನು ಇವು ಕಾಮನ್ ಸೆನ್ಸ್ ಐತೋ ಇಲ್ಲೋ? ಶಾಸಕ ಹೆಂಗಾದ ಪಾಪ harihara ತಾಲೂಕ್ನವ್ರು ಪಾಪ ಭಾಳ ತಪ್ಪಾಗೈತದ.
ಸಚಿವ SSMallikarjun ಶಾಸಕ ಬಿಪಿ ಹರೀಶ್ ನಡುವೆ ಟಾಕ್ ವಾರ್. ತಾರಕಕ್ಕೇರಿದ ಶಾಸಕರು ಸಚಿವರ ನಡುವಿನ ಫೈಟ್. ಪರಸ್ಪರ ಚಾಲೆಂಜ್ ಮಾಡುತ್ತಿರುವ ಸಚಿವ ಎಸ್ಎಸ್ಎಂ ಶಾಸಕ ಬಿಪಿ ಹರೀಶ್.
Davanagere ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun ಹಾಗೂ ಶಾಸಕ ಬಿಪಿ ಹರೀಶ್ ನಡುವಿನ ಭೂ ಕಬಳಿಕೆ ವಾರ್ ತಾರಕಕ್ಕೇರಿದೆ. ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡುತ್ತಿರುವ ಸಚಿವರು ಶಾಸಕರು ಡಾಬರ್ ಮನಿ ನಾಯಿ, ಹುಚ್ಚುನಾಯಿ ಎಂದು ಕಚ್ಚಾಡುತ್ತಿದ್ದಾರೆ. ಸಚಿವ SSMallikarjun ಭೂ ಕಬಳಿಕೆ ಮಾಡಿದ್ದಾರೆಂದು ಬಿಪಿ ಹರೀಶ್ ಆರೋಪ ಮಾಡಿದ್ದು, ಇದಕ್ಕೆ ಸಚಿವ SSMallikarjun ನಾನು ಎಲ್ಲೆಲ್ಲಿ ಆಸ್ತಿ ಮಾಡಿದ್ದೀನಿ ಅಂತ ನನಗೆ ಗೊತ್ತಿಲ್ಲ, ನಿನಗೆ ಒಂದು ಜೀಪ್, ಒಂದು ಕಾರು, ಆಸ್ತಿ ದಾಖಲೆಗಳನ್ನು ಕೊಡುತ್ತೇನೆ, ಜೊತೆಗೆ ಊಟದ ಬುತ್ತಿ ಕಟ್ಟಿಕೊಡ್ತೀನಿ, ಬೇಕಿದ್ರೆ ಕೋಳಿ ಕುರಿನೋ ಹಾಕ್ಸಿ ಕಳಿಸ್ತೇನೆ, ನನ್ನ ಆಸ್ತಿ ಎಷ್ಟು ಇದೆ ಎಂದು ನೋಡಿಕೊಂಡು ಬಾ ಎಂದು ಚಾಲೆಂಜ್ ಹಾಕಿದ್ದಾರೆ.
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೆದಿರ್ಬೋದು, ಅವರ ಒಡೆತನದ ಕಾರ್ಖಾನೆಯಲ್ಲೇ ಈ ರೀತಿ ಅನೇಕ ಅವ್ಯವಹಾರಗಳು ಇರ್ತಕ್ಕಂಥದ್ದು. ದಿನಕ್ಕೊಂದು ಪತ್ರಿಕಾಗೋಷ್ಠಿ ಮಾಡಬೇಕಾಗ್ತದೆ ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಅನ್ಯಾಯ.
ನಾವು ಎಲ್ಲೆಲ್ಲಿ ಆಸ್ತಿ ಮಾಡೇನಿ ಅಂತ ನನಗೆ ಗೊತ್ತಿಲ್ಲ. ಏನೋ ಒಂದು ಜೀಪ್ ಕೊಡ್ತಾನೆ, ಒಂದು ಕಾರ್ ಕೊಡ್ತಾನೆ, ರೆಕಾರ್ಡ್ಸ್ಗಳು ನಮ್ಮ ಆಫೀಸ್ನಾಗ ಇರ್ಬೇಕು, ಏನೋ ಇದ್ದೇ ಇರ್ತಾವು, ಅವನು ಕೊಡ್ತಾನೆ, ನೋಡ್ಕೊಂಬರಕ್ಕೆ ಕೇಳೋನು. ಬುತ್ತಿನೂ ಬೇಕಾದ್ರೆ ಕೊಟ್ಟು ಕೊಡ್ತಾನೆ, ಬೇಕಾದ್ರೆ ಕೋಳಿ ಕುರಿ ಬೇಕು ಅಂದ್ರೆ ಅವನು ಹಾಕ್ಸಿ ಕೊಡ್ತಾನೆ.
ಶಾಸಕ ಬಿಪಿ ಹರೀಶ್ ಭೂ ಕಬಳಿಕೆ ಆರೋಪ ಮಾಡಿದ್ದು, ಅದರ ವರದಿ ಬರಲಿ, ಅದು ಬಂದ ಮೇಲೆ ಕೈ ಹಚ್ಚುತ್ತೇನೆ, ಎಲ್ಲೆಲ್ಲಿ ಕಾನೂನು ಬಾಹಿರ ಆಸ್ತಿ ಇದಾವೆ ಎಲ್ಲವನ್ನು ಹೊರ ತೆಗಿತೀನಿ, ನಾನು ಕೈ ಹಚ್ಚಿದರೆ ಮತ್ತೆ ಆತ ಮೇಲೆ ಎದ್ದಿರಬಾರದು, ಹಾಗೆ ಕೈ ಹಚ್ಚುತ್ತೇನೆಂದು ಶಾಸಕ ಬಿಪಿ ಹರೀಶ್ಗೆ ಎಚ್ಚರಿಕೆ ನೀಡುತ್ತಾರೆ.
ನಾನೊಬ್ಬನೇ ಹೋಗ್ಬಾರ್ದು ಅಂತೇಳಿ ನಮ್ಮ ಅದಕ್ಕೆ ಸಂಬಂಧಪಟ್ಟಂಥ ಸಬ್ ಇನ್ಸ್ಪೆಕ್ಟ್ರು ಮತ್ತು ಒಬ್ಬರು ಪೊಲೀಸ್ ಕಾನ್ಸ್ಟೇಬಲು, ಅದೇ ಸಂದರ್ಭದಲ್ಲಿ ಮೂರು ನಾಲ್ಕು ಜನ ಪತ್ರಕರ್ತರು, harihara ಪತ್ರಕರ್ತರು ಅಲ್ಲೇ ಇದ್ದರು. ಅವ್ರನ್ನೆಲ್ಲ ಕರ್ಕೊಂಡು ಅಲ್ಲಿ ಹೋದಾಗ ಅವರು ಹಳ್ಳ ಯಾ ಏನು ಮುಚ್ಚಿದ್ರೋ ಅದನ್ನು ಕೆಲವು ಭಾಗ ತೆಗೆದಿದ್ರು. ಅದಾದಮೇಲೆ ಜೆ ಸಿ ಬಿ ಕೂಡ ಅಲ್ಲಿ ಹೋಗಿ ನಿಂತಿತ್ತು. ಆ ಮಾರ್ಕ್ ಕೂಡ, ಯಾಕಂದ್ರೆ ಅದು ಚೈನ್ ಚೈನ್ ಮೂಲಕ ಹೋಗೋದು, ಆ ಚೈನ್ ಮೂಲಕ ಹೋಗಿದ್ದಂಥ ಗುರುತು ಹುಡ್ಕೊಂಡು ರಾತ್ರಿನೇ ಹೋದ್ವಿ ಪೊಲೀಸ್ನವರು ನಾವೆಲ್ಲ. ಅದು ಸಚಿವರ ಒಡೆತನದಲ್ಲಿರ್ತಕ್ಕಂಥ ಒಂದು ಭಾಗದಲ್ಲಿ ಹೋಗಿ ಅಲ್ಲೇ ನಿಂತಿತ್ತು. ಅದನ್ನು ಕೂಡ ಪೊಲೀಸ್ನವರು, ನಾವು, ಕೆಲವು ಮಾಧ್ಯಮದವರು ಅದನ್ನೆಲ್ಲ ದಾಖಲೆ ಸಮೇತ ಫೋಟೋ ಸಮೇತ ಬಂದ್ವಿ. ಅದರ ಜೊತೆಯಲ್ಲಿ ಏನು ನಿನ್ನೆ ತೆಗಿತಾ ಇರಬೇಕಾದ್ರೆ ನಾವು ಫೋಟೋಗಳನ್ನು ಮೂಲಕ ಅವರು ಅಗಿತಾ ಇರ್ತಕ್ಕಂಥದ್ದು ಫೋಟೋ ಮೂಲಕ ತೆಗೆದು, ಇದು ಈ ದಾಖಲೆ ನಾವು ಈ ಈ ಇದರಲ್ಲಿ ನಾವು ಫೋಟೋ ತೆಗೆದ್ರೆ ಈ ಈ ದಾಖಲೆಯನ್ನು ಕೋರ್ಟ್ ಕೂಡ ಒಪ್ಪತ್ತೆ. ಯಾಕೆಂದರೆ ಇದರಲ್ಲಿ ಸಮಯ, ಸ್ಥಳ, ಸರ್ವೆ ನಂಬರ್ ಎಲ್ಲದೂ ಕೂಡ ಗೊತ್ತಾಗ್ತಕ್ಕಂಥದ್ದು, ಜಿ ಪಿ ಎಸ್ ಫೋಟೋ ಇದೆಲ್ಲದನ್ನು ನಾವು ತಯಾರಿ ಮಾಡಿ ಇಳಿದಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿದ್ವಿ, ಈಗ ನಡೀತಾ ಇದೆ ಅಂತೇಳಿ. ಜಿಲ್ಲಾಧಿಕಾರಿಗಳು ಹೌದಾ, ನಾನು ನೋಡ್ತೀನಿ ಅಂತೇಳಿ ಸ್ವಿಚ್ ಆಫ್ ಮಾಡ್ಕೊಂಡವ್ರು ಇನ್ನೂ ಸ್ವಿಚ್ ಆನ್ ಆಗಿಲ್ಲ. ತಹಶೀಲ್ದಾರ್ ಗೃಹ ಪ್ರವೇಶ ಅಂತ ಹೋದವರು ಇಲ್ಲ. ಅನಿವಾರ್ಯ ನಮಗೆ ವಿ ಎಗೆ ವಿ ಎಗೂ ಕೂಡ ತಿಳಿಸಿದ್ವಿ, ಪೊಲೀಸ್ನವ್ರಿಗೂ ಕೂಡ ತಿಳಿಸಿದ್ವಿ. ಪೊಲೀಸ್ನವರು ಫೋನ್ ಮಾಡಿದ್ರು, ಸರ್ ವಿ ಎ ಜೊತೆಗೆ ಒಂದು ಮೆನ್ ಹಾಕಿ ಇನ್ನು ಉಳಿದಿರ್ತಕ್ಕಂಥ ಎರಡು ದಿನ ಏನು ಸೋಮವಾರ ತನಿಖೆ ಪ್ರಾರಂಭ ಆಗುತ್ತೆ, ಅಲ್ಲಿ ತನಕ ಏನಾಗದಂಗೆ ನಾವು ನೋಡ್ಕೊಳ್ತೀವಿ ಅಂತೇಳಿ ನಾವು ಬಂದೋಬಸ್ತ್ ಮಾಡಿದ್ವಿ. ಅಂದರೆ ಜಿಲ್ಲಾಡಳಿತದ ವ್ಯವಸ್ಥೆ ಈ ರೀತಿ ನಡೀತಾ ಇದೆ. ನಾನು ಹೇಳಿರ್ತಕ್ಕಂಥ ಒಡೆತನ ನಮ್ಮ ಜಿಲ್ಲಾ ಸಚಿವರು ಮತ್ತು ಶಾಮನೂರು ಶಿವಶಂಕರಪ್ಪ ಮನೆತನದವರ ಒಡೆತನದಲ್ಲಿರ್ತಕ್ಕಂಥ ಕಾರ್ಖಾನೆ.
ಕೈ ಎತ್ತಿದ್ರು ಮ್ಯಾಕ್ ಎದ್ದಿರ್ಬಾರ್ದು, ಹಂಗೆ ಕೈ ಎತ್ತಾನೆ ಈ ಸತಿ. ಈಗ ನನ್ನ ಕಾನ್ಸ್ಟಿಟ್ಯೂನ್ಸಿ ಕಾಲಿಟ್ರೆ ನಾನು ಸುಮ್ಮನಿರ್ಬೇಕಾ? ಏನು ಇವು ಕಾಮನ್ ಸೆನ್ಸ್ ಐತೋ ಇಲ್ಲೋ? ಶಾಸಕ ಹೆಂಗಾದ ಪಾಪ harihara ತಾಲೂಕ್ನವ್ರು ಪಾಪ ಭಾಳ ತಪ್ಪಾಗೈತದು. ಅದು ಕಾನೂನು ಪ್ರಕಾರ ಏನೈತಲ್ಲ ಬರಲಿ, ಅದು ರಿಪೋರ್ಟ್ಗಳು ಎಲ್ಲ ಬಂದ ಮೇಲೆ ನಾನು ಕೈ ಹಚ್ತೇನೆ, ಅಲ್ಲಿ ಮಟ್ಟ ಕೈ ಹಚ್ಚಲ್ಲ. ಕೈ ಎತ್ತಿದ್ರು ಮ್ಯಾಕ್ ಎದ್ದಿರ್ಬಾರ್ದು, ಹಂಗೆ ಕೈ ಎತ್ತಾನೆ ಈ ಸತಿ. ಏನ ಅವನು ಯಾವ ಇಲ್ಲಿಗಲ್ ಅದಾವು ಏನದಾವು ಎಲ್ಲ ತೆಗಿಯೋಣ, ಒಂದು ಒಂದು ಗುಂಟಿನೂ ಬೇಡ.
ಸಚಿವ SSMallikarjun ಕುಟುಂಬ ಭೂ ಕಬಳಿಕೆ ಮಾಡಿದ್ದಾರೆಂದು ಚಿಕ್ಕಬಿದಿರಿ ಗ್ರಾಮಸ್ಥರು ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಸಚಿವರು ಬೇನಾಮಿ ಹೆಸರಿನಲ್ಲಿ ಆಸ್ತಿ ಖರೀದಿ ಮಾಡಿದ್ದಾರೆ. ಚಿಕ್ಕಬಿದಿರಿ ಗ್ರಾಮದ ಹಳ್ಳದ ಅಕ್ಕಪಕ್ಕದ ಜಮೀನು ಖರೀದಿಸಿದವರು ಚಿಕ್ಕಬಿದಿರಿ ಗ್ರಾಮಸ್ಥರೇ ಅಲ್ಲ. ಜಮೀನು ಖರೀದಿಸಿದವರು ಯಾರು ಅಂತಾನೆ ಗೊತ್ತಿಲ್ಲ. ಒತ್ತುವರಿಯಾದ ಹಳ್ಳದ ಅಕ್ಕಪಕ್ಕದ ಜಮೀನು ಮಾಲೀಕರು ಬೇನಾಮಿಗಳು. B Bakkesh bin Basavarajappa, Y H Shivashankar, Y Hanumanthappa, Ravish ಅವರ ಹೆಸರಿನಲ್ಲಿ ಜಮೀನು ಖರೀದಿ ಮಾಡಲಾಗಿದೆ. ಇವರು ಯಾರು ರೈತರಲ್ಲ, ನಾವು ಇವರನ್ನು ನೋಡಿಯೇ ಇಲ್ಲ ಎಂದು ಚಿಕ್ಕಬಿದಿರಿ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ.
ಪಕ್ಕ ಮತ್ತು ಬಲ ಪಕ್ಕ ಇವರು ಇವರು B Bakkesh bin Basavarajappa, Y H Shivashankar bin B sorry Y Hanumanthappa ಏನಿದಾರಲ್ಲ, ಇವರೆಲ್ಲರೂ ಸಚಿವರ ಬೇನಾಮಿಗಳು.
ಅವು ಬೇನಾಮಿ. ಬೇನಾಮಿ
ಇವರು ಸಚಿವರು ಏನು ಹೇಳ್ತಾರೆ, ಅಲ್ಲಿ ಆರ್ ಟಿ ಸಿ ಒಳಗಡೆ ಖರಾಬು ಅಂತ ಬರುತ್ತೆ, ಖರಾಬ್ ಬಂದಿರೋದು ಯಾರು ಹೊಡ್ಕೊಂತಾರೆ, ರೈತರು ಹೊಡ್ಕೊಂತಾರೆ ಅಂತೇಳಿ ಆರೋಪ ಮಾಡ್ತಾರೆ. ನಮ್ಮ ಹತ್ರ ಆರ್ ಟಿ ಸಿನೂ ತಂದಿದ್ದೀವಿ, ಇದೆಲ್ಲ ನಿಮಗೆ ಲೀಸ್ಟ್ ಮಾಡಿ ಕೂಡ ಕೊಟ್ಟಿದ್ದೀವಿ, ಆರ್ ಟಿ ಸಿನೂ ತಂದಿದ್ದೀವಿ, ನಾವು ನಿಮಗೆ ಕೊಡ್ತೀವಿ. ಖರಾಬು ಯಾವುದ್ರಲ್ಲಿದೆ ಖರಾಬ್ ತೋರಿಸ್ರಿ. ನಮ್ಮೂರರಲ್ಲ ಇವ್ರು, ಯಾರು ನಮ್ಮೂರರಲ್ಲ ಸರ್, ಇವ್ರು ಅಷ್ಟೇ ಅಲ್ಲ, ಬೆಕ್ ಬಕ್ಕೇಶ್ ಅಲ್ಲ, ಗಿರಿರಾಜ್ ಅಲ್ಲ. ಆಮೇಲೆ ಮತ್ತೆ ನೋಡ್ರಿ ನೀವು ಎಲ್ಲರದು ಸೇಮ್ ಹೆಸರು ರಿಪೀಟೆಡ್ ರಿಪೀಟೆಡ್ ಬರ್ತಾ ಇದೆ. ಇನ್ನು ಬಂದರೆ ಇದು ಬಂದು ಚಿಕ್ಕಬಿದಿರಿ ಗ್ರಾಮ ಅಂದರೆ ಸರ್ವೆ ನಂಬರಿಗೆ ಸೇರಿರೋ ಜಮೀನು. ಇನ್ನು ನೆಕ್ಸ್ಟು ಕಾರ್ತಿಕ್ ಗ್ರಾಮಕ್ಕೆ ಬಂದರೆ ಅಲ್ಲಿ ಬಿ ಬಕ್ಕೇಶ್ ಬರ್ತಾರೆ. ಆ ಕಡೆ ನಾವು ಮೊನ್ನೆ ಹೇಳಿದ್ವಿ ನಿಮಗೆ, ಹಳ್ಳದ ಎಡಭಾಗ ಮತ್ತು ಬಲಭಾಗದಲ್ಲಿ ಇವ್ರದೇ ಜಮೀನು ಬೇನಾಮಿ ಇದೆ ಅಂತ ಹೇಳ್ತಾ ಇದ್ದೀವಿ. ಅದ್ರ ಲೀಸ್ಟ್ ನಿಮಗೆ ಕೊಡ್ತಾ ಇದ್ದೀವಿ ಇವತ್ತು. ಇವ್ರು ರೈತರಿದಾರಲ್ಲ, ಇವ್ರು ಯಾವ ರೈತರು ಬಂದು ಇವತ್ತು ಕ್ಲೈಮ್ ಮಾಡೋಕೆ ಹೇಳ್ರಿ ಅವರಿಗೆ, ಇದು ಅವ್ರ ಜಮೀನಾಗಿದ್ದರೆ ಅವ್ರು ಬಂದು ಕ್ಲೈಮ್ ಮಾಡೋಕೆ ಹೇಳ್ರಿ. ಅವ್ರನ್ನ ಯಾರು ನೋಡೇ ಇಲ್ಲ ಸರ್, ಉಳುಮೆ ಮಾಡೋದಿರಲಿ, ಅವ್ರು ಬಂದರೆ ತಾನೇ.
ಅಲ್ಲಿ ನೋಡಿಲ್ಲ, ಬಂದಿಲ್ಲ. ಈಗ ಅವ್ರು ಕರ್ಕೊಂಬಂದ್ರೆ ತಿಳಿದ್ರೆ
ಈಗ ಇವಾಗಲೂ ಜಮೀನು ನೀವು ಬಂದಾಗ ಖಾಲಿ ಇತ್ತು ತಾನೇ? ನೀವು ನೋಡಿದಾಗ ಎಲ್ಲರೂ ಉಳುಮೆ ಇತ್ತಾ? ನಮ್ದು ಬಿಡ್ರಿ, ಈಗ ನೀವು ಮೊನ್ನೆ ಬಂದು ವರದಿ ತೊಗೊಂಡೋದ್ರಿ, ಅವತ್ತಿನ ದಿನನೂ ಖಾಲಿ ಇತ್ತು ತಾನೇ? ಲೆಫ್ಟ್ ರೈಟು ನಿಮಗೆಲ್ಲ ತೋರಿಸಿದ್ವಿ ನಾವು. ಕ್ರಿಕೆಟ್ ಫೀಲ್ಡ್ಸ್ ಅಂತೇನೋ ನಮಗೆ ಅದನ್ನು ಒತ್ತಿ ಒತ್ತಿ ಹೇಳಿದ್ವಿ. ಏನಕ್ಕೆ ಅಂದರೆ ಅಲ್ಲಿ ಯಾವುದು ಬೆಳೀದಿದ್ರೆ ಅಲ್ಲಿ ಯಾರು ಕ್ರಿಕೆಟ್ ಆಡೋಕ್ಕೆ ಅಥವಾ ಕ್ರಿಕೆಟ್ ಫೀಲ್ಡ್ ಮಾಡೋಕ್ಕಾಗುತ್ತಾ ಸರ್? ಅಲ್ವಾ? ಬೇನಾಮಿ ಇರೋದಕ್ಕೆ ಯಾರು ಬಂದಿಲ್ಲ, ಅವ್ರದ್ದೇ ಜಮೀನು. ಇದರಲ್ಲಿ ನೋಡ್ರಿ, ಒಂದು ಗುಂಟೆ ಅಂದರೆ ಸರ್ವೆ ನಂಬರ್ ಹದಿನೈದರಲ್ಲಿ ಮಾತ್ರ, ಟೋಟಲ್ ಸರ್ವೆ ನಂಬರ್ ಹದಿನೈದು ಅಂದರೆ bar one two three four ಅಲ್ಲ, ಟೋಟಲ್ ಸರ್ವೆ ನಂಬರ್ ಹದಿನೈದಕ್ಕೆ ಮಾತ್ರ ನಾಲ್ಕು ಗುಂಟೆ ಖರಾಬಿದೆ. ಬಿಟ್ಟರೆ ಹಳ್ಳದ ಅಕ್ಕಪಕ್ಕ ಒಂದು ಗುಂಟೆ ಖರಾಬು ಯಾರ್ದಿಲ್ಲ. ನಿಮಗೆ ದಾಖಲೆ ಸಮೇತ ಕೊಟ್ಟಿದ್ದೀವಿ, ನಮ್ಮ ಹತ್ರ ಆರ್ ಟಿ ಸಿ ಕೂಡ ಇದೆ.
ಎಲ್ಲ ದಾಖಲಾತಿಗಳು ನಮ್ಮ ಹತ್ರ ಅದಾವು. ಆನಿನ ಹೆಂಗೆ ಪಳಗಿಸ್ಬೇಕು ಅನ್ನೋದು ಗೊತ್ತೈತಿ, ಮಾವುತ ಹೆಂಗೆ ಏನು ತಯಾರಾಗಿರ್ಬೇಕಂತನೂ ಅದು ಗೊತ್ತೈತಿ ನಮಗೆ. ಮಾವುತನ ಕೈಯಾಗ ಏನು ಇರ್ತೈತಿ, ಅಂಕುಶ ಇರ್ತೈತಿ, ಎಲ್ಲಿಗೆ ಹಾಕಿದ್ರೆ ಏನಾಗುತ್ತೆ ಅಂತಂದು. ಯಾವ್ದಾದ್ರೂ ರೈತರಿಗೆ ಏನಾದರೂ ಮಾತಾಡ್ಬೇಕಂದ್ರೆ ಯಾರಾಗಿರಲಿ ಕೆಲವೊಂದು ಪದಗಳನ್ನ ಬಳಕೆ ಮಾಡುವಾಗ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಬೇಕು, ಜವಾಬ್ದಾರಿ ಇರ್ತಕ್ಕಂಥವ್ರು. ಇವತ್ತು ರೈತರು ಅಂದ್ರೆ ಏನು ನಾಯಿಗಳನ್ನ ನಮ್ಮ ಜಮೀನನ್ನು ನಾವು ವಾಪಸ್ ಕೇಳಕ್ ಹೋದ್ರೆ ನಾಯಿಗಳು ಅಂತಂದ್ರೆ ಇವ್ರು ಏನೇನು ಮಾಡ್ತಾರೆ ಅದೆಲ್ಲ ಅವ್ರದ್ದು ಅವ್ರಿಗೆ ಬಿಟ್ಟಿದ್ದದು ಎಲ್ಲ. ಅವ್ರು ಏನು ಮಾಡ್ತಾರೆ ಅವ್ರದ್ದೇ ಅವರೇ ಸರಿ ಅಂತಂದ್ರೆ ಮೊದಲು ಸರಿಯಾದ ರೀತಿಯಿಂದ ರೈತರಿಗೆ ಬರ್ತಕ್ಕಂಥ ಜಮೀನನ್ನು ವಾಪಸ್ ಬಿಟ್ಕೊಡ್ರಿ. ಆರ್ ಟಿ ಸಿ ಒಳಗೆ ಏನು ಪಾಣಿ ಒಳಗೆ ಏನು ಚೇಂಜ್ ಆಗೈತಲ್ಲ ಅದನ್ನ ಮೊದಲು ಸರಿ ಮಾಡಿಕೊಡ್ರಿ. ನೀವು ಮಾಡಿರ್ತಕ್ಕಂಥದ್ದು ಅದು. ಇವತ್ತು ಈಗ ನಾವು ಸಾಗುವಳಿ ಅದೇವಿ, ಆ ಸಾಗುವಳಿ ಇರ್ತಕ್ಕಂಥದ್ದು ನಮ್ಮ ಹತ್ರ ಎಲ್ಲ ರೆಕಾರ್ಡ್ಸ್ ಐತಿ. ಇಷ್ಟು ದಿನ ಅಲ್ಲ, ಇದಕ್ಕಿಂತ ಮುಂಚೆನೇ ಅದೇವು ನಾವು. ಯಾವಾಗ ಅವ್ರಿಗೆ ಯಾರಿಗೆ ಭೂಮಿ ಬಿಟ್ಕೊಟ್ಟಿಲ್ಲ ನಾವು. ಆರ್ ಟಿ ಸಿ ಒಳಗೆ ಹೆಂಗೆ ಪಾಣಿ ಚೇಂಜ್ ಆದವು, ಹೆಂಗೆ ಇದಾದವು, ಹಳ್ಳ ಒತ್ತುವರಿ ಮಾಡ್ತಾರೆ, ರಾತ್ರಿ ರಾತ್ರಿ ಹೋಗಿ ಇಟಾಚಿ ತಗೊಂಡು ಹೋಗಿ ಹಳ್ಳ ತೆಗಿಯಕ್ಕೆ ಹೋಗೋದು, ಹಳ್ಳ ಮುಚ್ಚಕ್ಕೆ ಹೋಗೋದು, ಎಲ್ಲ ದಾಖಲಾತಿಗಳದಾವು, ಅಷ್ಟು ದಾಖಲಾತಿಗಳು. ದಾಖಲಾತಿ ಇಟ್ಕೊಂಡ ಮಾತಾಡೋದು. ರೈತರಿಗೆ ಮಾತಾಡುವಾಗ ನಾಯಿ ಅನ್ನೋ ಪದ ಬಳಕೆ ಮಾಡಬೇಡ್ರಿ. ರೈತರು ಇವತ್ತು.
ಸಚಿವರು ಹಾಗೂ ಶಾಸಕರ ನಡುವಿನ ಟಾಕ್ ಫೈಟ್ ಇದೀಗ ಕಾರ್ಯಕರ್ತರು ಮುಖಂಡರ ನಡುವಿನ ಫೈಟ್ಗೆ ಕಾರಣವಾಗಿದೆ. ಶಾಸಕ ಬಿಪಿ ಹರೀಶ್ ಬೆಂಬಲಿಗರು ದಾಖಲೆ ಬಿಡುಗಡೆ ಮಾಡಿದರೆ, ಇತ್ತ congress ಕಾರ್ಯಕರ್ತರು ಶಾಸಕ ಬಿಪಿ ಹರೀಶ್ ಕಾಣಿಯಾಗಿದ್ದಾರೆ ಎಂದು ಸ್ಟಿಕ್ಕರ್ ಅಂಟಿಸಿ ಕೌಂಟರ್ ಕೊಡೋ ಕೆಲಸ ಮಾಡುತ್ತಿದ್ದು, ಮುಂದೆ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.